ತುಪ್ಪ ಖಾವರ್.
ಅವರಿಗೆ ಹಾಲು, ತುಪ್ಪ ತಿಂದ್ರೆ ವಾಸನೆ ಬರ್ತದೆ.
ಇಂಜೆಕ್ಷನ್ ಔಷಧ ಹೊಡ್ದಿಗ.
ಅವರದ್ದೇ ಔಷಧಿ
ಇಲ್ಲಿ ನೋಡಿ, ಇವರೆಲ್ಲ ಬರ್ತಾ ಇದಾರೆ. ಬಂದ್ವಿ ಮನೆಗೆ. ಬಾರೇ ಸಿರಿ, ಬಾ ಬಾ ನೀನು. ಬರ್ರಿ ಬರ್ರಿ. ಆ नहीं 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 नहीं. सगळं उड्या मारायला असं जोरानं. हां, आणि उचलून आणि इकडे घेतला ಮಾಮಾರಿ. ಬರ್ರಿ, ಎಷ್ಟು ದಿನ ಬೇಕಾಯ್ತು ನೋಡ್ರಿ. ಫಸ್ಟ್ ನೀವು ಬಂದಿದ್ದೀರಿ, ನಾವೆಲ್ಲ ರೆಡಿ ಮಾಡಿದೀವಲ್ಲ. ಇದು ಕೆಲಸ ನಡ್ದೈತಿ 2 ತಿಂಗಳು ನಮ್ದು. ಬರ್ರಿ.
जेवण पण केलं का?
ಬರ್ರಿ ಬರ್ರಿ ಅಕ್ಕ. ಹಾಂ, ಎಲ್ಲ ಪ್ಯಾಕ ಮಾಡಿ ಹೋಗಿದೀವಿ ನಾವು. ಪ್ಯಾಕ್ ಮಾಡಿ ಹೋಗ್ಯವಲ್ಲ ಎಲ್ಲ. ಇನ್ನೂ ಕೆಲಸ ನಡ್ದೈತೆ ನಮ್ದು. ಇಲ್ಲಿ ನೋಡಿ, ಇಲ್ಲ ಅದೇ ಕರ್ಕೊಂಡು ಬಂದ್ರಿ. ಬರ್ರಿ ಬರ್ರಿ. ಶ್ಯಾಮ, ನೀರಷ್ಟು ತೊಗೊಂಬ. ಇಲ್ಲಿ ನೋಡಿ ಏನೇನು ತರ್ಸಿದೀವಿ. ಕರೀಮ್ ಕಿಚನ್ ಅವ್ರದ ಊಟ ಎಷ್ಟೊಂದು ವೆರೈಟಿ. ಯಾರು ನಂಗೆ ಬೇಡ ನಿಂಗೆ ಬೇಡ, ಟಯರ್ಡ್ ಆಗದ ಮಲ್ಕೋತೀವಿ ಮಲ್ಕೋತೀವಿ ಅಂತ ಇದ್ದಾರೆ. ಇವಳು ಗುಬಚ್ಚಿ ಇಲ್ಲಿ, ಸಿರಿ ಅದಾಳ, ಇಲ್ಲಿ ಕೂತಾಳ ಊಟಕ್ಕ. ಇಲ್ಲಿ ಅಡಿಗೆ ಮನೆ ಒಳಗೆ ಊಟ ಕೂತಾಳ, ಊಟ ಮಾಡ್ತಾಳ. ಬಂಗಾರಿ, ಊಟ ಮಾಡಾಕಿ. ಅಪ್ಪಾಜಿ ಹೆಂಗೆ ವ್ಯವಸ್ಥೆ ಮಾಡ್ತಾ ಇದಾರೆ ಅವಳ್ದ, ಯಾವ ರೀತಿ ಅವಳಿಗೆ ಮಾಡಿಸ್ತಾ ಇದಾರೆ ನೋಡಿ. ಎಷ್ಟೊಂದು ಪ್ರೀತಿಯಿಂದ ಮಕ್ಳಿಗೆ ಬೆಳೆಸಿ. ಮ್ಯಾಲೆ ಹೋಗಿ ನೋಡ್ಕೊಂಬರೋನು. ಮ್ಯಾಲೆ ಏನೇನದ ಬಾ. ಅವಳಿಗೆ ಎಬ್ಸಾಕ. ಇಲ್ಲಿ ನೋಡಿ, ಶಂಕರ್ ಮಾಮ ಇಲ್ಲೇ ಮಕ್ಕೊಂಡ್ಬಿಟ್ರು ನೋಡಿ. ಪಾಪ, ಅವ್ರ ನಿದ್ದೆನೂ ಸರಿಯಾಗಿ ಆಗಿಲ್ಲ ಅನ್ಸ್ತದೆ. ಅಲ್ಲ, ಇಲ್ಲಿ ಹಾಸಕ್ ಬರ್ತದೆ ಕೆಳಗೆ ಅವ್ರಿಗೆ ಸ್ವಲ್ಪ. ಅಲ್ಲ, ಆಮೇಲೆ ಹಸುನು ಸರಿಯಾಗಿ. ಅದು ಇದು ಬೆಡ್ ಅದಲ್ಲ, ಇದು ಇಲ್ಲೇ ಹಸು. ವಾ ಬಿಡು, ಎಷ್ಟು ಕೂದ್ಲ ಕಿತ್ ಕಿತ್ತಿರ್ತಾವ. ಬರ್ತಾ ಇದ್ದಾಳೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಇವಳು ಕೆಲಸ. ಅಯ್ಯ, ನಮ್ಗೆ ನಾ ಹೇಳಿದ್ದೆಲ್ಲ ಬರ್ತಾಳ ಅವಳು ಅಂತ ಹೇಳಿ ನಾವು ಸುಮ್ಮನೆ ಕುಂತಿದ್ದಾಳೆ. ಹಾ, ನಾವು ಸುಮ್ಮನೆ ಕುಂತಿದೀವಿ, ನಮ್ಮ ಪಾಡಿಗೆ ನಾವು ಬರ್ತಾ ಇದೀವಿ. ಇವಳು ಯಾವಾಗ ಕಾಲಾಗ ಬಂದ್ರ ಗೊತ್ತೇ ಇಲ್ಲ ನಂಗೆ. ನೋಡು, ಏನೇನು ಏನಿಲ್ಲ, ಮ್ಯಾಲ್ ಬುಕ್ಸ್ ಓದೋದು. ಇಲ್ಲೆಲ್ಲ ಅವೇ ಇದಾವ ನೋಡು. ಬನ್ನಿ, ಇಲ್ಲೆಲ್ಲ ಸ್ಟಡಿ ರೂಮ್ ನೋಡು ಮೇಲೆ. ಇಲ್ಲೆಲ್ಲ ಬುಕ್ಸು ಅದು ಇದೆಲ್ಲ ಮೇಲೆ ಅದಾವ ಇಲ್ಲಿ.
ಸ್ಟಡಿ ಅವಳು ಅವಳು ಮಾಡ್ತಾಳಲ್ಲ, ಅವಳು ಜಾನ ಅದಾಳ, ಅವಳು ಅದು ಸ್ಟಡಿ ಮಾಡೋದೇ ಕೆಲಸ. ಅದು ಕಾಶ್ಮೀರ್ಗೆ ಹೋಗಿದ್ವಲ್ಲ. ಜಮ್ಮು ಕಾಶ್ಮೀರ್ಗೆ ಹೋಗಿದ್ದೆ. ಹೌದಾ? ಹಾ, ನೀ ಜಮ್ಮು ಕಾಶ್ಮೀರ್ಗೆ ಹೋಗಿದ್ರ? ಮನಾಲಿಗೆ ಹೋಗಿದ್ರ? ಅಲ್ಲಿ ತಗೊಂಡಿದ್ರ? Okay okay.
ಎಷ್ಟು ಚೇಂಜ್ ಅದೇ ನೀನು ಇಲ್ಲಿ ಬಂದು.
ಅದಕ್ಕೆ ಎತ್ಕೋತಾಳೆ ಏನು ಈಗ ಸಿರಿಗೆ. ಎಲ್ಲ ತೆಗ್ದಿರ್ತಿ. ಅದು ತೊಳೆಯೋ ಬಟ್ಟೆ ಒಂದು ಸೈಡಾಗಿ ಇಟ್ಟು ಬಿಡೋದ. ನಗ್ಸ್ಕೊಂಡ್ ಕುಂತಿದ್ದಾಳ ನಿಂಗ. ನೀವು ನಗಸ್ತಾ ಇದ್ದಾಳ ಗುಬ್ಬಿ. ಬರ್ರಿ, ಈ ಕಡೆ ಒಂದು ಬೆಡ್ರೂಮ್ ಅದ ಒಳಗಡೆ. ಹಾಂ, ಇಲ್ಲಿ ಅವ್ನಿಗೆ ಗೆಸ್ಟ್ ಬಂದ್ರೆ ಗೆಸ್ಟ್ಗೂ ಕೊಡ್ತೀವಿ. ಅವ್ನು ಸ್ಟಡಿ ಮಾಡ್ಕೊಂಡು ಇಲ್ಲೇ ಮಲ್ಕೋತಾನ. ಸಿರಿ ನೋಡ್ಮ, ಹೇಗಿದೆ ಮನೆ? ಚೆನ್ನಾಗಿದೆನಾ? ಚೆನ್ನಾಗಿದೆ ಮನೆ. ನೋಡಿ, ಹಿಂಗೆ ರೌಂಡ್ ಆಗ್ತದ ಇಲ್ಲಿ. ಇಲ್ಲಿ ವಾಶ್ರೂಮ್, ಇಲ್ಲಿ ಬಾತ್ರೂಮ್ ಎಲ್ಲ. ಸ್ನಾನ ಮುಗಿಸ್ಕೊಂಡು ಕೆಳಗಡೆ ಬಂದ್ಬಿಡೋದು ನೋಡು. ಇವಳೆಲ್ಲಿ ಹೋಗ್ತಾ ಇದ್ದ ಬಾ. ಇವಳಂತೂ ಮೊದಲೇ ನೋಡ್ತಾ ಇದ್ದಾಳೆ ಎಲ್ಲ ಹೋಗಿ ಒಳಗಡೆ.
ಸಿರಿ.
ಸಿರಿ ಏನು?
ಮಾಡ್ತಾಳೆ, ಸುಸು ಮಾಡ್ತಾಳೆ.
ಅಲ್ಲ, ಇವತ್ತು ಮಲ್ಕೊಳ್ಳಲ್ಲ, ಇವತ್ತು ಮಲ್ಕೊಳ್ಳೋದಿಲ್ಲ ಅನ್ಸ್ತದ. ಅಲ್ಲಿ ನೋಡು, ಅದಕ್ಕೆ ಹೆಂಗ್ ಮಾಡ್ತಾ ಇದೆ ಚಿಟ್ಟೆಗೆ. ಚಿಟ್ಟೆ ಸಿಕ್ಕೈತಿ. ಮೇಲೆ ಕುತ್ಕೊಂಡು ಎಲ್ಲ ಆರಾಮಾಗಿ ನೀವು ಟೀ ಅದು ಕುತ್ಕೊಂಡು ಕುಡಿಬೋದು, ಆರಾಮಾಗಿ ಇರ್ಬೋದು ನೀವು. ಸುಮ್ಮನೆ ಗಡ್ಬಡಿ ಮಾತಾಡ್ತಾಳೆ ನೋಡು. ನೋಡಿ, ಎಲ್ಲರೂ ಹೆಂಗ್ ನೋಡ್ತಾ ಇದಾರೆ ಇಲ್ಲಿ. ಹಾ, ಇದು ನಮ್ಮ ಫ್ಯಾಮಿಲಿ ನೋಡು. ನಾವೆಲ್ಲ ಹೋಗಿ ಬರೋ ತನಕ ಅಪ್ಪು ಹಾಸಿಗೆ ಹಾಕಿ ಎಲ್ಲ ರೆಡಿ ಮಾಡ್ತಾ ಇದ್ದಾನೆ ನಮಗೆ, ಇಲ್ಲಿ ಆರಾಮ್ ಮಾಡಿ ಅಂತೇಳಿ. ಹೇಳ್ತಾ ಇದೀಯ ನೀನು? ಹಾ, ಅಡ್ಗೆ ಮನೆ ಒಳಗೆ ನನ್ನ ಜೊತೆ ಕೆಲಸ ಮಾಡಕ್ ಬಂದಿದ್ಯಾ ಇಲ್ಲಿ? ಏನ್ ಬೇಕು ನಿಂಗ? ಏನ್ ಬೇಕು? ಈಗ ಮಲ್ಕೊಳ್ಳೋದು ಟೈಮ್ ಆಗದ. ಹಾ, ನಿದ್ದೆ ಮಾಡೋಣ ಬಾ. ಅಯ್ಯೋ, ಮತ್
ಏನ್ ಮಾಡ್ಕೊಂಡಿ?
ಅದ ತಿಕ್ಕೊಳತಾಳಕ್ ಹಿಂಗ. ಇಲ್ಲಿ ನೋಡಿ, 12 ಗಂಟೆ ಆಗದ. ಸಿರಿ ಎಲ್ಲಿ ಹೊಂಟಾಳ ನೋಡಿ ಈಗ. ಎಲ್ಲಿ ಹೊಂಟಿ ಬಂಗಾರ ಈಗ 12 ಗಂಟೆಗ? ರಾತ್ರಿ 12 ಆಗದ. ನಾವು ಮಲ್ಕೊಳ್ಳೋದೇನು ಬೇಡ. ನೋಡಿ ನೋಡಿ, ನಾವು ಹಿಂಗೆಲ್ಲ ತಿರ್ಗಾಡ್ತಾ ಇದೀವಿ ನೋಡು ರಾತ್ರಿ. ಇಲ್ಲ ಏ, ಎಲ್ಲ ಕೊಟ್ಟಿ ಮತ್ತೆ ಇವೆಲ್ಲ ನೆನಪು ಸಲ ಇಟ್ಕೊಂಡೇವ್ ನಾವು ಅಕ್ಕ. ನಾವು ಎಲ್ಲರೂ ಮಲ್ಕೊಂಡಿದ್ದಾರೆ ನೋಡಿ. ಏನ್ ಕತ್ಲೊಳಗೆ ಏನ್ ಕಾಣಿಸ್ತಾ ಇಲ್ಲ ಸರಿಯಾಗಿ. ನಮ್ಮ ಮನೆ ತುಂಬಿಟ್ಟೈತೆ ಅಕ್ಕ ಇವತ್ತ. ಸಿರಿಲಿ ಸಿರಿನು ನೋಡಿ ಇಲ್ಲಿ ಹೆಂಗ್ ಮಲ್ಕೊಂಡ. 12 ಗಂಟೆ ಆದ್ರೂ ಅಪ್ಪು ಹಿಂಗ್ ತಿರ್ಗಾಡ್ತಾ ಇದ್ದಾನ. ಅಷ್ಟು 3 ಗಂಟೆಗೆ ಬೇಡ, 4, 4:30 ಸಾಕು.
ನಂದಿದ್ರು 4, 5 ಐತಿ.
ಪಟ್ನ ಕರುವ ಚಾ ಬಿಸ್ಕೆಟ್ ಖೌತೆ ಅದ.
कोण सोडणे ह्याने जात्यात सोडायला. ಹೆಂಗೈತಿ? ಆರಾಮೈತಿ? ಇಲ್ಲ, ಏನೂ ತಿನ್ಲಿಲ್ಲ. ನೋಡಿ, ಬೆಂಗಳೂರಿಗೆ ಹೊರಡ್ತಾ ಇದ್ದಾರೆ. ಎಷ್ಟು ಏನು ನಿನ್ನೆ ಗಡ್ಬಡಿ ಗಡ್ಬಡಿ ಮಾಡಿ ಬಂದರು. ಅಸ್ಮಿತಾ, ಮತ್ತೆ ಬರ್ಬೇಕು ನೋಡ. ಹಾಂ, ಆರಾಮಾಗಿ ಮನೆಯದು ನೋಡಿದೀರ ಎಲ್ಲ. ಆರಾಮಾಗಿ ರಜೆ ತಕ್ಕೊಂಡು ಸ್ವಲ್ಪ. ಬೆಳಿಗ್ಗೆ ಬೆಳಿಗ್ಗೆ ಆಶೀರ್ವಾದ ತಗೋತಾ ಇದ್ದಾರೆ. ಎದ್ದು ಕೂತ್ಬಿಟ್ಟಿದಾಳಲ್ಲ ಆಕಾಶ. ಇವ್ರು ಬಿಟ್ಟು ಬರ್ತಿದ್ರಲ್ಲ, ಮಲ್ಕೋಬೇಕಾಗಿತ್ತು ನೀವು. ಅಕ್ಕ ಮಂಗಲಕ್ಕ ಚಾಲ್ಯಾತ. Okay, bye. Asmita, Soujanya, Sukanya, ಬಾಯ್. ಮಾಮಾರಿ, ಓಕೆ. ಬೆಳಿಗ್ಗೆ ಎದ್ದ ತಕ್ಷಣ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. Good morning Supriya. ಹೆಂಗಾಯ್ತು ನಿದ್ದೆ? ಚಲೋ ಆಯ್ತು. ಅವಳು ಹೇಳಿಲ್ಲಲ್ಲ ರಾತ್ರಿ, ಆರಾಮ್ ಮುಕ್ಕೊಂಡಿದ್ದಾಳಲ್ಲ. ಗುಡ್ ಮಾರ್ನಿಂಗ್ ಸಿರಿ. ಇದ್ದಮ್ಮ. ಎಲ್ಲರೂ ಎಲ್ಲಿ ಹೋದ್ರು? ಹಾಂ, ಇವಳು ಯಾಕೆ ಬೈಸ್ಕೋತಾ ಇದ್ದ ಬೆಳಿಗ್ಗೆ ಬೆಳಿಗ್ಗೆ? ಹೌದಾ? ಯಾಕಮ್ಮ? ಟೊಮೆಟೊ ಹಣ್ಣು ಇಲ್ಲ ನಿಂಗೆ? ಗುಡ್ ಮಾರ್ನಿಂಗ್ ಬಂಗಾರಿ. ಎದ್ದಮ್ಮ ಆದ್ಯ? ಏನು ನೋಡ್ತಾ ಇದೀಯ ಚಿನ್ನಿ? ಹ್ಞೂ, ಬಿಸಿಲು ಕಾಯಿಸ್ಕೊಳ್ತಾ ಇದೀಯ ಇಲ್ಲಿ? ಹ್ಞೂ, ನೀನು ರಾತ್ರಿ ಎದ್ದಿಲ್ಲ? ಹಾಂ, ನಿದ್ದೆ ಬಂದಿತ್ತ? ಜೋರು ಜೋರು ನಿದ್ದೆ ಬಂದಿತ್ತ ನಿಂಗೆ? ಮತ್ತೆ ಹೇಳ್ತಾ ಇದ್ರಲ್ಲ ಅಳ್ತಾಳ ಬಹಳ ಅಂತ, ನಾ ಎಲ್ಲಿ ಅಳ್ತಾಳ ಏನು ಅಂತ ಇದ್ದೀನಿ.
ರಾತ್ರಿ ಮಲ್ಕೊಂಡ್ರ 12 ಗಂಟೆ ನಾವು ಎಲ್ಲ.
ಹಾಂ, ಆರಾಮ್ ನಿದ್ದೆ ಮಾಡಿದಾಳ. ಬರೋ ತನಕ ಎಷ್ಟೊಂದು ಫಿಶ್ ಆಗ್ಯಾವು, ಏನಿದೆಲ್ಲ? ನಾವು ಬರ್ತೀವಿ. ಇದು ಮರಿ ಹಾಕ್ಯಾವ ನೋಡಿ ಎಲ್ಲ ಫಿಶ್. ಅದು ಚೇಂಜ್ ಮಾಡ್ತಾರ ಅವ್ರು, ಮಾಡಿ ಬರ್ತಾರಲ್ಲ. ಎಷ್ಟೊಂದು ಆಗ್ಬಿಟ್ಟಿದಾವಪ್ಪ ಮೀನಾ, ಮೀನಾ, ಮೀನಾನೇ ಮೀನಾ. ಎಷ್ಟು ಜೋರಾಗ್ಬಿಟ್ಟಿದಾವ ಬರೋ ಮಟ. ಎಷ್ಟು ಬಿಸಿಲು ಒನ್ನ ಮಚ್ಚು ಅವ್ವ ಚುರ್ಕೊಂಡ್ಲೇನು. ಎಷ್ಟು ಟ್ರೈ ಮಾಡ್ತಾ ಇದ್ದೀವಿ ಇಲ್ಲಿ. ಹಾಂ, ಓಕೆ ಓಕೆ. ನಾವು ಕುಡಿತಾ ಇದೀವಿ ಈಗ. ಇಂದ ಹಾಲು ಕುಡ್ದಾಗಿಲ್ಲ, ಅಲ್ಲೇ ಕಿಟ್ಟಿ ಅದು. ಕುಡಿಯಲ್ಲ ಯಾಕೆ?
ಬೇಡ.
ಕುಡಿ ಕುಡಿ ಬಂಗಾರಿ, ಕುಡಿಯಲ್ಲ ನೀನು? ಕುಡಿ ಕುಡಿ. ಓ, ತಿಂತೀಯ? ಕೈ ಬೇಕಾ ತಿನ್ನಕ? ಆಕಾಶ್ ಅವ್ರಿಗೆ ನಾನು ಕಾಫಿ ಮಾಡಿದ್ದೀನಿ, ಸ್ವಲ್ಪ ಚಹಾ ಕುಡಿಯಲ್ಲ ಅಂತ. ಆಮೇಲೆ ಇವ್ರಿಗೂ ಕೊಡೋಣ, ಇವ್ರಿಗೂ ಸ್ವಲ್ಪ ಕೊಟ್ಟೆ ಅಂದ್ರೆ.
ಅಕ್ಕ ಪಾಪು ಕರ್ಕೊಂಡು ಹಿಂಗೆ ತಿರ್ಗಾಡತ್ತಾಳ. ನೀವು ತಿಂಡಿ ಮಾಡ್ರಿ, ನಾ ಆಮೇಲೆ ತಿಂಡಿ ಮಾಡ್ತೀನಿ ಅಂತ ಹೇಳಿ ಹೋಗಿದ್ದಾಳ ನೋಡಿ. ಏನ್ ಮಾಡ್ತೀರಾ ಹಿಂಗದ ನೋಡಿ. ಅದ್ಯಾ ತಿಂಡಿ ಮಾಡಲ್ಲ ನೀನು? ಪಾವ್ ಭಾಜಿ ತಿನ್ಬಾ. ಪಾವ್ ಭಾಜಿ ತಿಂತೀಯಾ?
ಇನ್ನ ದೊಡ್ಡವಳಾಗ್ತೀನಿ, ಅವಾಗ ತಿಂತೀನಿ.
ಅವಾಗ ತಿಂತೀಮ್ಮ. ಹಾಂ, ಪಾವ್ ಭಾಜಿ ತಿಂತೀಯ ಬಂಗಾರಿ? ಕೊಡ್ಲಾ?
ನಾವ್ ಯಾರಿಂದ ಕೊಡ್ತೀವಿ ತಗೋ.
ರೀ, ಎಲ್ಲರೂ ಮ್ಯಾಚಿಂಗ್ ಮಾಡ್ಕೊಂಡ್ರ ಆಕಾಶ್ ಅವರು, ನೀವು, ಸಮೃದ್ಧಿ ಮತ್ತೆ ಇವಳು ಎಲ್ಲರೂ ಡಾರ್ಕ್ ಡಾರ್ಕ್ ಆಗ್ಬಿಟ್ಟಿದೀವಿ.
जरा शिवून बघ तिला काय झालं. ते खाल्ले तेव्हापासून पडले तसंच.
ಇವತ್ತು ಮೆತ್ತಗಾಗ್ಯಾಳ, ಇವತ್ತು ಮೆತ್ತಗಾಗ್ಯಾಳ. Tomato, tomato.
Tomato ಇಲ್ಲ ಏನಂತ हे खाल्ले की त्यासाठी त्याला काय तर बोलले.
ಹ್ಞೂ, तेच तेच.
बरं बरं.
केले तेच.
बा बा.
ಬಾ ನೋಡೋಣ.
बा.
जरा दे तिला पाणी. ते पाय ಯಾಕಮ್ಮ, ಯಾಕೆ ವಾಮಿಟಿಂಗ್?
ಎಷ್ಟೈತಿ? 45 ಐತಿ.
ನಾ ಹೇಳಿಲ್ಲ.
45.
45 ಐತೆ ನೋಡಿ. ಎರಡೆರಡು ಪಾಪಗೂ ಹಿಡ್ಕೊಂಡು ಕೂತಿದಾರ ಆಕಾಶ್ ಅವ್ರು. ಏನು ಎಲ್ಲ ನಿಮ್ಮ ಮಕ್ಕಳಾಗ್ಬಿಟ್ಟಿದಾರ ಎಲ್ಲ. ಎಷ್ಟೊಂದು ಕಾಳಜಿ ಮಾಡ್ತೀರಾ ಎಲ್ಲಾರ್ದು.
ಮೆತ್ತಗ್
ಅವಳು ಮೆತ್ತಗಾಗ್ಬಿಟ್ಲು.
ಅದೇ.
ಟೊಮೆಟೊ ಅಂತ ತಿಂತಾ ಇದ್ದಾಳೆ ಗುಬ್ಬಿ. ಇವಳು ಹೆಂಗ್ ಮಾಡ್ತಾ ಇದ್ದಾಳೆ ನೋಡಿ ಕೈಯಾಗ ಹಿಡ್ಕೊಳಕ.
ಆಕಿ
ಹೇಳಿ, ಅದೇ ಅದೇ.
ಹಿಡಿತಿ. ಆಕಿ ಆರಾಮಿಲ್ಲ ಮಗ, ಸುಮ್ಮನೆ.
ನೋಡಿ, ಅಂದ್ರೆ ಕೊಡ್ತಾ ಇಲ್ಲ ಯಾಕಂತ.
ಆಕಿ ಅಂಜಿ ಓಡೋಗ್ತಾಳೆ ಈಗ, ಈಗ, ಈಗ. ಬೇಡ ಮಗ, ಆಕಿ ಅನ್ಸ್ತಾಳ.
ಹ್ಮ್, ಅದೇ ಹುಷಾರಿಲ್ಲ ಅವಳಿಗೆ ಪಾಪ.
ಬರ್ರಿ.
ಹ್ಮ್, ತಿನ್ನು.
ತಿನ್ನಮ್ಮ.
ಇದು ಬೇಡ, ಟೊಮೆಟೊನು ಬೇಡ ಆಗತ್ತೆ ಪಾಪ ಅವಳಿಗೆ. ಟೊಮೆಟೊ ಇಷ್ಟು ಇಷ್ಟಪಟ್ಟು ತಿಂತಾಳೆ ಅವಳು.
ಇತ್ತು ಇತ್ತು ಇತ್ತು.
ಹ್ಮ್, ತಗೋ.
ಬಾ.
सकाळी उठून जरा स्प्राउट्स पण खायचं.
ಕಾಳು ಕಾಳು.
ಮೊಳಕೆ ಕಾಳು, ಮೊಳಕೆ ಕಾಳು ತೋಯಿಸಿಡುದು. ಮಟಿಕೆ, ಹೆಸರು ಕಾಳು, ಮಟಿಕೆ ಚೆನ್ನಾಗಿ ಇದು ಮೊಸರು ಕಾಳು ತೋಯಿಸಿಡುದು. ಬೆಳಿಗ್ಗೆ ಅಂತ ತಿನ್ಕೋತಿರೋದು.
ಇಷ್ಟ ತಿನ್ನೋದಿಲ್ರಿ, ಇಷ್ಟ ಒಂದ್ ಬೌಲ್ ಆದ್ರೂ ತಿನ್ಬೇಕು.
ಇಷ್ಟು ತಿಂದ್ರೆ ಹತ್ತಲ್ಲ ಅದು.
हे हे उसळ उसळ ते येत नाही.
ಹಾ.
ಅದಾದ್ಮೇಲೆ ಒಂದೊಂದಿಲ್ಲ ಅಂದ್ರೆ ಹಾಫ್ ಚಪಾತಿ ಆದ್ರೂ ಜಾಸ್ತಿ ಮಾಡಿ. ನೀವ್ ಯಾವಾಗೂ ತಿಂತಾರಲ್ಲ, ಈಗ ಎಷ್ಟ್ ತಿಂತಾರ ಅದ್ರ ಜೊತೆ ಹಾಫ್ ಅಂತೂ ಜಾಸ್ತಿ ಮಾಡಿ.
ಅದ್ ಏನ್ ತಿಂತಾ ಇದ್ದೀರಿ ಅದ್ರ ಡಬಲ್ ಮಾಡ್ರಿ. ಈಗ ಒಂದ್ ತಿಂದ್ರೆ ಎರಡ್ ತಿಂದ್ರಿ, ಎರಡ್ ತಿಂದ್ರೆ ಆಗದಿದ್ರೆ ಒಂದೂರಿ ಏನಾದ್ರು ಕಂಪಲ್ಸರಿ ತಿನ್ರಿ ಅಂತ. ಹಾ.
ಮತ್ ಪಲ್ಯ ಎಷ್ಟ್ ತಿನ್ನತ್ತಲ್ಲ, ಅದ್ರಕ್ಕಿಂತ ತ್ರೀ ಟೈಮ್, ಮೂರ್ ಪಟ್ಟು ಜಾಸ್ತಿ ತಿನ್ಬೇಕು.
ಏನ್ ತಿನ್ನೋದು? ಒಂದ್ ಎರಡು ಮೂರ್ ಹಿಂಗ್ ಹೆಚ್ಚಿಗೆ ತಿನ್ಬೇಕು.
ನೋಡಿ, ಎಲ್ಲ ಬೈಸ್ಕೊಳ್ಳೋ ಕತಿ ಆಗೈತೆ ನೋಡ್ರಿ.
ಕಾಯಿಗೆ ಬೈನಿ, ಕಾಯಿಗೆ ಬೈನಿ, ಸಂಗೀತ ಇವು ಸಂಗೀತ ಸುಖ ಸಂಗೀತ ಸತ ನಿನ್ನೆ
ಅತಿ ಡಾಕ್ಟರ್ ಏನಿದ್ರೆ सांगाली आम्ही काय समजून
ದಿನ ಮಟ್ಟ ಹಿಂಗ ಯಾವ್ದು ಊಟ ತಿಂತದಾದ್ರು ಒಂದೊಂದ್ ಚಮಚ ತುಪ್ಪ ಹಾಕೊಂಡ್ ತಿನ್ರಿ.
ತುಪ್ಪ ಖಾವಡ್.
खाऊ वाटत ಜಾಸ್ತಿ.
ಅವರಿಗೆ ಹಾಲು ತುಪ್ಪ ತಿಂದ್ರೆ ವಾಸನೆ ಬರ್ತದೆ.
ಇಂಜೆಕ್ಷನ್ ಔಷಧ ಹೊಡೆದಿಗೆ.
खावड ते औषध बी हाकू.
ನಾನು ಅಲ್ಲಪ್ಪ.
ಔಷಧ ಬಟ್ಟೆ ತಗೊಂಡು ಹೋದೆ.
ಒಳ್ಳೆ ಒಳ್ಳೆ ಹೊಸ ಹೊಸ ಫ್ಲೇವರ್ ಐಸ್ ಕ್ರೀಮ್ ತರ್ತೀನಿ. ತಂದಾಗ ಈಗ ವೆನಿಲಾ ಇಲ್ಲ, ವೆನಿಲಾನೇ ವಾಸ ಐತ್ನಿ, ಮಿಕ್ಕಿದೆಲ್ಲ ವಾಸನೆ ಉಂಟು. ನಾ ತಂದವನಿಗೆ ಎಷ್ಟು ಬೇಜಾರಾಗ್ಬೇಕು, ಅಷ್ಟು ಕಾಸ್ಟ್ಲಿ ತರ್ತೀನಿ ನಾನು.
ಅಂದ್ರೆ ಅವಳಿಗೆ
ಈಗ ಐಸ್ ಕ್ರೀಮ್ खाऊ.
ಏನಿಲ್ಲ.
ನೀವು ಹೋಗ್ರಿ. थांबा जरा.
ಅಲ್ಲ, ಮತ್ ಬರ್ತೀರಂತಂದ್ರ ಕಳ್ಸ್ಕೊಡ್ತೀನಿ ನಾ, ಇಲ್ಲಾಂದ್ರೆ ಕಳ್ಸಲ್ಲ ನೋಡಿ ಈಗ. ಹಾ, ಮ್ಯಾಲಿನ ಮ್ಯಾಗ ಬರ್ತಾ ಇರ್ಬೇಕು, ಬರ್ತಾ ಇರ್ಬೇಕು, ಆರಾಮಾಗಿ ಇದ್ದು ಮಾಡಿ ಆಕಾಶ ಹೋಗಿ ಏನೇ ಕರ್ಕೊಂಡ್ ಬರೋದ. ಆಮೇಲೆ ಒಂದ್ ಸ್ವಲ್ಪ ದಿನ ಇದ್ಕೊಂಡು ಹೊರಗಡೆ ಅದು ತಿರ್ಗಾಡ್ ಮಾಡಿ ಬರಕ್ ಬರ್ತದ.
ಬೇರೆ ಬೇರೆ ಎಳ್ನೀರು ಕುಡಿತಾ ಇರ್ಬೇಕು.
ಪಾನಿ, ಉಸಾತ ರಸ, ಕೂಲ್ ಡ್ರಿಂಕ್ಸ್.
ಅದು ಇದು ತಿನ್ನೋದಕ್ಕಿಂತಲೂ.
ನಿಂಗೆ ಹಚ್ಚಿಲ್ಲ.
ಅವಳ ಜೀವನ
ಅದು ಅದು ಹಚ್ಬೇಕು ಅದು ಅಯ್ಯೋ.
ಕರೆಕ್ಟ್ ನಾಲ್ಕು ಜನ ಆಗ್ಯಾರ. ಸಿಡಿ ಒಂದ್ ಇಟ್ಕೊಂಡು ಅಯ್ಯೋ ಬಡಿ ಬಡಿ ಅವಳಿಗೆ ಪಾಪ.
ಟಮಾಟೊ ತಿಂದ್ಮೇಲೆ ಆಗ್ತದೆ.
ಅವ್ಳು ಯಾವಾಗ ಬರುವಾಗ
ಈಗ ಇವ್ರಿಗೆ ಒಂದು 5 ವರ್ಷ ಆಗೋರಿಗೆ ಇನ್ನೊಂದು ಗ್ಯಾಪ್ ಮಾಡಿಬಿಡಿ, ಸ್ವಲ್ಪ ಎಣ್ಣೆ ಗಿಡಿ.
ಮತ್ತ್ ನೀವ್ ಯಾಕೆ ಹಂಗ ಮಾಡಿದ್ರಿ? ಶನಿ ಹುಟ್ಟಿದ್ಮೇಲೆ ಅವ್ರಿಗೆ ಹೇಳ್ತಾ ಇದ್ದೀರಾ?
ನಾವು ಗ್ಯಾಪ್ ಮಾಡಿದ್ವಿ.
ಓ, ಹೇಳೋದು ಭಾಳ ಈಸಿ ಇದೆ ರೀ, ಮಾಡೋದು ಭಾಳ ಕಷ್ಟ ಇದೆ.
ಆಕಾಶ ಸ್ಪೆಷಲ್ ಕ್ಯಾಪ್ ತರ್ಬೇಕು ನಾವು.
ಹಾ, ಹೌದೌದು, ಎಷ್ಟು ದೊಡ್ಡ.
ಕೂದ್ಲು.
ಅದೇ ಅದೇ.
ಸರಿ.
ನಗತಾ ನೋಡಿ ಕಿವಿ.
ಇಟ್ಕೊಳ್ಳಿ.
ಯಾಕಂದ್ರೆ ನಾವು ಸ್ಪೆಷಲ್ ಆಗಿ ತರ್ಲಿಕ್ಕೆ ಆಗಲಿಲ್ಲ ಬಟ್ಟೆ.
ಏ ಇಲ್ಲ.
ಅದೇ ಮತ್ತೆ ಹೋಗೋಣ ಮತ್ತೆ. ಅಯ್ಯೋ, ಇವಳು ಎದ್ದರಿ ಬಿಟ್ಟಳ ಗುಬ್ಬಿ ಹೇಳು.
ಅಕ್ಕಿಗೆ ಮಾಡತ್ತಿರಲ್ಲ ಇವತ್ತೇ ಇತ್ತಿರಲ್ಲ.
ಅದೇ, ಆಮೇಲೆ ಇದು ಇವಳಿಗೆ ಅವಳು ಕೊಡು.
ಅಯ್ಯೋ, ಏನ್ ಖುಷಿನೇ.
ಆಮೇಲೆ ಇದು ಅದೇ ಅದೇ ಬಟ್ಟೆ ತಗೊಳಕ ಸ್ವಲ್ಪ ದುಡ್ಡು ಇದ್ರಾಗ ಅದೇ ಚಲೋದು ಬಟ್ಟೆ ತಗೋರಿ.
ಇದು ದುಡ್ಡು.
ಒಳಗದ ಪರ್ಸ್ ಕೊಟ್ಟಿದ್ದೀರಲ್ಲ ಅವಳಿಗೆ.
ಇವ್ರು ದುಡ್ಡು ಇದೆ ಅಂತ.
ಮಗ ನಿಂದು.
ಚಲೋ ಅಂತ ಫ್ರಾಕ್ ತರ ಅವಳಿಗೆ.
ಪರ್ಸ್ ತಗೊಂಡಿದಿ ಏ ಅಪ್ಪ, ಏ.
Thank you ಬಂಗಾರಿ. ನೀರು ನೀರು ಬಂಗಾರಿ.
ಬಾಯ್ ಸಿರಿ.
ನೀರು ಹೆಂಗ್ ಓಡಾತಳವ ಇವ. ಮೇಲೆ ಇದ್ದಾನೆ. नाही बघ आता कसं आहे बघ. आता म्हटलं तर असं राहते आणि पळायला सगळं बघ. बनलं होळ ಮೇಲೆ ಹೋಗಿ ಜಾನಿ ಅದಾಳ ಆಕಿ ಭಾಳ. ನೋಡಿ ಹೆಂಗ್ ಭೇಟಿ ಆಗ್ತಾ ಇದಾರೆ. ಈಗ ಬಿಸಿ ಆಗೈತೇನ? ಈಗ नाही आता इंजेक्शन करून आणताव, आता जाणार आहे.
नजर तीन झालं असलं तर होतंय ग.
<laughs>
ताप आले बघ.
ಹಾಂ, ಆಕಾಶ್ ಅವ್ರು ಬರ್ರಿ. ಅಲ್ಲ, ಈಗ ಇಂಜೆಕ್ಷನ್ ಒಂದೇ.
ಮಲ್ಕೊ ಮಲ್ಕೊ.
ಇಲ್ಲ ಇಲ್ಲ, ಅದೇನು ಕೆಲ್ಸದ ಏನಿಲ್ಲ. ಅದೆಲ್ಲ ಒಂದ್ಸಲ ನೀರು ಬರ್ತದಮ್ಮ. ನೀರು ಚೇಂಜ್ ಆಗೈತಲ್ಲ, ನೀರು ಚೇಂಜ್ ಆಗತ್ಲೆ ಬರ್ತದ. ಏನಿಲ್ಲ. तेच ಕರ್ನಂತ करून आणताय ಕರ್ನಂತ. ಆಕಾಶ್ ಅವರು ಕ್ಷಮಾತಾರ.
ಏ ಇಲ್ರಿ.
ಅಲ್ಲ, ಎಲ್ಲರಿಗೂ ಬರೋದೇ ಅದು ಒಂದು ರೌಂಡ್.
ರೆಸ್ಟ್ ಮಾಡಪ್ಪ. ಬಾ, ಬೆಂಗಳೂರಿಗೆ ಬರ್ರಿ ಬಂದಾಗ.
ಓಕೆ ಅಕ್ಕ.
ಬಾಯ್.
ಬೆಳಗ್ಗೆ ಹೋದ್ರು ಅವರೆಲ್ಲ.
तू झोपलास म्हणताना जाऊन येते बाबा.
जोरानं चालायतला पाणी त्यांचा देत होता त्याला गरम.
आणि उद्या आम्ही जाणार वाटतं.
हां, तेच सकाळी ಆಗ್ಲಿಲ್ಲ ಅವಳಿಗೆ.
ಚಪ್ಪಲ್ ನಿಮ್ಗೆ ತೊಳೆದಿಟ್ಟೇನೆ ಎಲ್ಲ.
ಎಲ್ಲಿಟ್ಟಿದಿ?
ಮಂಗಲ್ತಾಯಿದು ನಿಮ್ಮದು, ಆಕಾಶ ಅವ್ರದ್ದು.
ನೋಡಲಿ, ಬರೀ ಬರೀ ಕೆಲಸ ಆಗಿರೋ ನ್ಯಾಚುರಲ್.
ಅಂದ್ರೆ ಕಟ್ ಮಾಡಿ ತಂದು ಹಚ್ಚಿರ್ತಾರೆ ಇಲ್ಲಿ. ಹಿಂಗೆ ಕಟ್ ಮಾಡಿ ಇದನ್ನ ಉದ್ದು ಕಾಣದವಲ್ಲ.
ಏನ್ ಬಂಗಾರಿ ನೀನು? ಹಾ, ಜೂಲಾ ಒಳಗೆ ಕುತ್ಕೊಂತ ಈಗ ಇಲ್ಲೇ ಇದೆ ಜೂಲಾ ಹಿಂಗ ಆಟ ಆಡಕ. ಇನ್ನು ಸ್ವಲ್ಪ ದೊಡ್ಡೋಳದು. ಹಿತಸ್ ಹಿತಸ್ ಅಕ್ಕ, ಹಿತಸ್ಕಿ ಹಿತ ಬಸ್ಲಾತಾವ, ಹಿತ ಬಸ್ಲಾತಾವ. ಓ, ಇವಳು ಬಂದ್ಲು, <laughs> ಸೀರಿನೂ ಬಂದ್ಲಲ್ಲ. ಬಾ ಬಾ ಬಾ.
ಸಿರಿಗೆ ಚಲೋ ಜಾಗ ಐತಿ.
ಆಟ ಆಡಕ ಮಾಡಕ ಓಡಾಡಕ ಆರಾಮ್ ಓಡಾಡ್ತಾ.
ಒಳಗೆ ಹಾಕಿ ಗಿಡ ಹಾಕಿದ್ವು ಅಂದ್ರೆ
ಬಾ, ಗಾರ್ಡನ್ ನೋಡ್ ಬಾ ಬಾ. ನಮ್ದೆಲ್ಲ ಗಾರ್ಡನ್ ನೋಡ್ ಬಂಗಾರಿ. ಇಲ್ಲಿ ನೋಡು ಅಕ್ಕ, ಕೊತ್ತಂಬರಿ ಬಗಿಟ್ಲಿ ಸರ್. ಇಲ್ಲಿ ನೋಡಿ, ಕೊತ್ತಂಬರಿ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಪಾರಿಜಾತ ಹೂವು ಆಗ್ತಾ ಇದಾವೆ ಈಗ.
ಈಗ ಇನ್ನೂ ತೆಗ್ದಿಲ್ಲ ನೋಡು. ನಾ ಹೇಳಿದೆ ಅಕ್ಕಾಗ, ಮಧ್ಯಾಹ್ನ ನಾವು ತೆಗಿಯೋಣ, ಊಟಕ್ಕೆ ಮಾಡಕ್ ಬರ್ತದಂತ ಹೇಳಿ, ತಿನ್ನಾಕ ಬರ್ತದಂತ ಹೇಳಿ. ಚಂದ ಬಂದ್ವಿ. ಬರ್ರಿ, ಒಂದು ಫೋಟೋ ತೆಗಿಯೋಣ. ಬರ್ರಿ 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 ಬರ್ರಿ. ಅದೇ ರೀ ಚಲೋದ.
ಬೆಳಗ್ಗೆ
ಇಲ್ಲವ. ಎಲ್ಲರೂ ಫೋಟೋ ತಕೊಂತ ಇದೀವಿ. ಆ ಖುಷಿನೇ ಬೇರೆ ಅದ ನೋಡಿ. ಅಲ್ಲಿ ಎಷ್ಟು ಖುಷಿಯಿಂದ ತಕ್ಕೋತಾ ಇದೀವಿ. ಅಕ್ಕ, ಆರಾಮ್ ರಾ, ತಬ್ಯತ್ ಕಡೆ ಸಂಭಾಳ್ ಬಗ.
ऐकत राहा तसं करू नका. आणि तो उपास उपास पडा होते बघा, तुम्ही गोष्ट नाही ऐकलं तर. खिडकी काढा 2 मिनिट जा, गाडी जोपर्यंत गाडी जोपर्यंत खिडकी ओपन करा.
ತೆಗಿತಾರೆ.
ग्लास.
ಹಾ ಹಾ.
ते नव्हे, आता आम्हाला दिसायला पाहिजे.
ಓಕೆ ಆಕಾಶ್ ಅವ್ರು, ಬಾಯ್, ಆರಾಮಾಗಿರಿ. ಹಾ, ಮತ್ತೆ ಬರ್ರಿ ಎಲ್ಲಾರು. ಮತ್ತೆ ಪಿಂಕಿಗದು ಹೇಳ್ರಿ, ನಿಂತಂಗಾಗಿಲ್ಲ ನಮಗ. ಯಾರು ನೀವು ನಿಂತಂಗಾಗಿಲ್ಲ. ಅವರು ರಾತ್ರಿ ಬಂದು ಹೋಗ್ಬಿಟ್ರು. ಅವ ಇವಳ ಕಾರ್ ಹೊಡಿತಾ ಇದ್ದಾಳಿ ನೀನು.
ಕುಂತಳಕ್ಕೆ.
ನಾನು ಅವಾಗ ನೋಡಿದ್ದೆ, ಇವನು ಸಿರಿ ಕೂತಿದ್ಲ ಅವಾಗ ಬಂದಾಗ ಬೆಂಗಳೂರಿಗೆ ಬಂದ.
ಡ್ರೈವಿಂಗ್ ಮಾಡುವಾಗ ನೀವು ಅವಾಗ ನಿಮ್ಮ ಕಡೆ ಇಟ್ಕೋಬೇಡಿ.
ಅಲ್ಲಿ ನೋಡಿ ಕೂತ್ಕೊಂಡು.
ಸ್ಪೀಡ್ ಬ್ರೇಕರು ಗಾಡಿ.
ಅಕ್ಕ ಆರಾಮ್ ರವ. ಆಯ್ತು ಆಕಾಶ್ ಅವ್ರ, ಆರಾಮಾಗಿರಿ. ಸುಪ್ರಿಯಾ, ಅದು ಬಾಯ್. ಸಿರಿ ಅರೆ ತಗೊಂಡ್ರೇನಿಲ್ಲ ಎಲ್ಲ ಸಾಮಾನು ಅವ್ರು. ಇಲ್ಲ, ಹಾಸ್ಪಿಟಲ್ ಹೋಗಿ ಬರ್ಬೇಕಲ್ಲ.
ಸ್ಕೂಟಿ ಮ್ಯಾಗ ಅಂತ ನಾವು.
ಪಾಪ ಹೊಂಟ್ರಿ.
ಇದ್ಯಾಕ ಬಂದ?
ಏ ಬಂದ. ಛೇ ಛೇ ಛೇ, ಪಾಪ. ಮತ್ತೆ ಆರಾಮಿಲ್ಲಾದ್ರೂ ಬಂದ ನೋಡಿ ಕೆಳಗಡೆ. ಏನ್ ಮಾಡ್ತೀರಾ?
ಬಂದಿ ಅಂದ್ರೆ ಹಾಸ್ಪಿಟಲ್ ಹೋಗ್ಬೇಕು.
ಹಾ, ತೋರ್ಸ್ಕೊಂಡು ಬರ್ರಿ ಅಪ್ಪು.
ನಂದು.
ಹಿಂಗೆ ಮನೆ ಖಾಲಿ ಆಗ್ಬಿಡ್ತು. ಎಷ್ಟೊಂದೆಲ್ಲ ಪಾಪ ಇಲ್ಲೇ ನೀ ಸಿರಿ ಇಲ್ಲೇ ಓಡಾಡ್ತಾ ಇತ್ತು. ಪಾಪು, ಅಡ್ಯ ಎಲ್ಲರೂ. ಹಿಂಗೆ ಅನಿಸ್ತಾ ಇದೆ ನೋಡಿ ಇವಾಗ. ಅಪ್ಪಗೊಂದು ಆರಾಮಿಲ್ಲ. ಏನು ತಲೆ ಕಟ್ಕೊಂಡು ಕೂತ ನೋಡಿ ಅಪ್ಪ. ಪಾಪ ಆರಾಮ ಅನ್ಸೋತ. ಅವ್ನು ಜ್ವರ ಬಂದವ. ಸಾಯಂಕಾಲ ಡಾಕ್ಟರ್ ಸಾಯಂಕಾಲ ಬರ್ತಾರಂತ. ಸೊ ಟಿವಿ ನೋಡ್ಕೊ ತಿಂಡಿ ಮಾಡ್ತಾ ಇದ್ದಾನ. ಪಾವ್ ಭಾಜಿ ಮಾಡೈತೆ. ಅವ್ನು ಪಾವ್ ಭಾಜಿ ಫೇವ್ರೇಟ್ ಐತಿ. ಖಾರ ಆಗೈತೆ ಭಾಳ. ನೋಡು, ಯಾರ ಒಂದು ಸ್ವತಃ.
ಅದೆಲ್ಲ ಹೇಳಿಲ್ಲ ಡ್ಯಾನ್ಸ್.
Break dance. ಆ ಜೋಕಾಲಿ ಒಳಗೆ ಯಾಕೆ ಕುಂತ್ರಿ ಅಂತ ಜೋಕಾಲಿ?
ಹಿಂಗ ಇಲ್ಲಿ ಮಟ್ಟ ಗಟ್ಟಿ ಹಿಡಿಬೇಕು ಹಿಂಗ.
ಹಾಂ.
ನನ್ ಬಾಡಿ ಎಲ್ಲ ಹಿಂಗ್ ಹಿಂಗ್ ಹೋಗ್ತದೆ, ಇದು ಬಿಡಾಕ.
ನೀ ಯಾವಾಗ ಕುತ್ಕೊಳ್ಳಲ್ಲ, ಅದ ಹೆಂಗೆ ಕುತ್ಕೊಂಡೆ?
ಹಿಂಗ್ ಜಂಪ್ತದೆ.
ಹಾಂ, ಅಪ್ಪಗೇನಾಗಿಲ್ಲ? ಅದ್ಯಾಕಂತ ತೆಗ್ದಾರ ಜೋಕಾಲಿಗಳು ಜಾತ್ರೆಯಾಗ?
ಭಾಳ ಡೇಂಜರ್ ಐತೆ.
ಯಾರು ಇವಾಗ? ಖರೆ ಅವನು ಸಣ್ಣವದಾನ, ಅವಂಗೇನು ಹಂಗೆ ಆಗ್ಲಿಕ್ಕಿಲ್ಲ. ಮತ್ತು ನಿಲ್ಲಿಸ್ಬೇಕು, ಅವ್ರು ನಿಲ್ಲಿಸ್ತಾರ.
ಏನೂ ನಚ್ಚಿಲ್ಲ.
ಹಾಂ.
ಮಂಜು ಅಣ್ಣ ಅದ್ಯಾಗ ಹೇಳಿದ್ದ, ನಿಂಗ್ ಸ್ವಲ್ಪ ತ್ರಾಸ ಆತ ಕೈ.
ಯೋಗ ಬಂದಾಗಿ ಗೊತ್ತಿದ್ದು.
ಹ್ಞೂ.
ಮತ್ತೆ ಇಂದ ಸ್ವಲ್ಪ ತ್ರಾಸ ಆಗತ್ತಿದ್ರೆ ಕೈ ಮ್ಯಾಲ ಮಾಡ ಅಂತ ಹೇಳಿ, ಮತ್ತೆ ನಾ ಸ್ಟಾರ್ಟ್ ಆಗಂದ್ರೆ ಕೈ ಮ್ಯಾಲೆ ಮಾಡ.
ಹ್ಞೂ.
ಮತ್ತೆ ಮಂಜು ಮ್ಯಾಲ ಹೋಗಿ ಹೇಳತ್ತ, ನಿಲ್ಲಿಸು ನಿಲ್ಲಿಸು ನಿಲ್ಲಿಸು, ಅದು ನಿಲ್ಸಲ್ಲ.
ಅದು ಎಲ್ಲ ಶಂಭವಿ ಗೊತ್ತಾಯ್ತು ನೋಡಿ, ಏನಂತ ಗೊತ್ತಾಯ್ತು ನೋಡಿ. ಎಷ್ಟು ವರ್ಷ ಎಷ್ಟು ದಿನ ಆಯ್ತು ಕಾದಿದೀವಿ ಇದ್ರ ಸಲ ಗೊತ್ತಾಗೋ ಸಲುವಾಗಿ.
ಎಲ್ಲ ಬಟನ್. ಹಾಂ, ನೀ ಹೇಳ.
ಫುಲ್ ದಂಡಿ.
ಮೆಸೇಜ್ ಮೊಬೈಲ್, ಯಾರೋ ಮೊಬೈಲ್ ಬಿಟ್ಟು ಹೋಗ್ಯಾರ, ಯಾರೋ ಮೊಬೈಲ್ ಬಿಟ್ಟು ಹೋಗ್ಯಾರ. ಯಾರು ಮೊಬೈಲ್ ಬಿಟ್ಟು ಹೋಗ್ತಾರೆ? ಇದ್ರೋಗ ಐತೆ ಅದು ಆವಾಜ.
ಅದೇನೋ ಒತ್ತಬೇಕಾದ ಎಲ್ಲ.
ದಂಡಿಗೆ ಐತಿ, ನಾಗಳೇ ಹತ್ತಿದ್ದೆ.
ಈಗ ಆಗಲ್ಲ ಮತ್ತೆ.
ಬಟನ್ ಬಂದ್ ಮಾಡ್ಬಿಟ್ಟೆ.
ಹಾಲು ಬಿಸಿ ಮಾಡಕ್ಕಿಟ್ಟಿದ್ದೀನಿ. ಮತ್ತು ಪಾವ್ ಇದೆ ಇಲ್ಲಿ, ಪಾವ್ ತಿನ್ನೋರಿದ್ದೀವಿ. ಪಾವ್ ಭಾಜಿ ಮಾಡಿದ್ದೆ ಅವರಿಗೆ, ಸುಪ್ರಿಯಾಗ, ಆಕಾಶ್ ಅವ್ರಿಗೆ ಅದು ಮಾಡಿದ್ವಲ್ಲ. ಮತ್ತು ಅದೇ ಈಗ ಸ್ವಲ್ಪ ಹಾಲು ಕಾಸೋಣ, ಮತ್ತು ಹಾಲು ನೋಡಿ ತಗೊಳ್ಬೇಡ. ಮತ್ತು ಬಿರಿಯಾನಿ ಕರೀಮ್ದವ್ರು ನೆನೆ ತೊಗೊಂಡಿದ್ದು ಬಿರಿಯಾನಿ ಅದ. ಸ್ವಲ್ಪ ಇರ್ವಿ ಆಗ್ಯಾವ ನೋಡ್ರಿ ಇದಕ್ಕೆಲ್ಲ. ಪಾವು ಹೋದು ಈಗ ಅಲ್ಲಿ ಒಂದು ಸ್ವಲ್ಪ ಆಗಿದೆ. ಆಮೇಲೆ ಏನಿಲ್ಲ ಪಾಪ, ನೆಗಡಿ ಒಂದು ಜೋರು ಬಂದೈತಿ. ಇದು ಕಾರ್ ಒಳಗ.
ನಮ್ ನೀರಂತೂ ನಂಗೆ ಬಂದಾರಿಂದ ಸಿಕ್ಕೇನೆ ಇಲ್ಲ.
ಎಲ್ಲ ತೋರ್ಸ್ಕೊಂಬರ್ತೀಯ ಅಲ್ಲಿ.
ಹಾಸ್ಪಿಟಲ್ ಬರತ್ತಿ ಅಂತ ಗೊತ್ತಾಗ್ತದೆ.
ಇಲ್ಲ, ನಂಗೆ ಅನ್ಸಾಗಕ್ಕ ಬರತ್ತನ್ನ. ನಂಗೆ ಈಗ ಒಂದು 10 ವರ್ಷ ಆಗಿರ್ಬೋದು, ಅಪ್ಪರ್ ಬಾಡಿ ಪೇನ್ ಅಂದ್ರೆ ಏನಂಗೆ ಗೊತ್ತೇ ಇಲ್ಲ. ನಂಗೆ ಬರೀ ಲೋವರ್ ಬಾಡಿ ಪೇನ್ ಅಷ್ಟೇ ಆಯ್ತಾನೆ ಅದು.
ಡಿಸ್ಕಸ್ ಚಾಲು ಆಗ್ತದೆ. ಬರೀ ಡಿಸ್ಕಸ್ ಮಾಡೋದ್ರಾಗ.
ನಾವು ಡಂಬಲ್ಸ್ ಮಾಡ್ತೀವಿ.
ಎರಡು ತಗೊಂಬ ಅನ್ಬೇಕು ಗಿಡ. ಇದು ಬಬ್ಬನ್ ಮೇಲ್ ಒನ್ ಒನ್ ಒಣಗೈತೆ ನೋಡಿ.
ನಾ ಎಷ್ಟು ಸಲ ನೀರು ಹಾಕಿದ್ರೆ ಎರಡು ಸಲ.
ಹ್ಞೂ, ಇದಂತೂ ಭಾಳ ಮಸ್ತ್ ಬಂದೈತಿ. ಗೇಟ್ ಬಾಲ ಹಾಕ್ರಿ. ಇನ್ನೊಂದು ಸ್ವಲ್ಪ ಸಿನಾರೆಷ್ಟ ಮತ್ತು ಡೋಲೋ ತೊಗೊಂಬರ್ತಾರೆ ನೋಡ್ರಿ. ಇಬ್ರು ಅಣ್ಣ ತಂಗಿ ಫಸ್ಟ್ ಟೈಮ್ ಹಾಸ್ಪಿಟಲ್ಗೆ ಹೋಗಿರಿ. ಅಷ್ಟೊಂದು ಲೇಟ್ ಆಯ್ತು ನೋಡಿ ಇವ್ರು ಬರ್ಲಿಕ್ಕೆ. ನನಗೆ ಗಿಫ್ಟ್ ನಂಗೆ ಏನೂ ಬೇಡ. ನೀವಿಬ್ರು ನೀವಿಬ್ರ ನನ್ನ ಗಿಫ್ಟ್ ಅದೇ ರೀ, ಮತ್ತೆ ನಂಗೆ ಗಿಫ್ಟ್ ಬೇಕಾಗೈತಿ.
ಸ್ಟಾರ್ಟ್ ಮಾಡಿ.
ಸ್ಕೂಟಿ ಚಾವ ಎಲ್ಲೇ ಇರ್ಬೋದು ಜಾಗಾಗ. ಏನು ಗಿಫ್ಟ್ ತೋರ್ಸಲ್ಲ.
ತೋರಿಸ್ತೈತೆ, ನೀ ನೋಡ್ಬೇಡ.
ಹಾಂ.
ನನಗೇನೋ ಅನಿಸ್ತಾ ಇದೆ ಆವಾಜ್ ಕೇಳಿ. ಇದ್ಯಾಕೆ ನಂಗೆ ತಂದಿ? ಛೇ ಛೇ ಛೇ, <laughs> ಇದು ನಂಗೆ ಇಷ್ಟ, ನನಗಿದು ಬೇಕು. <laughs> ಶಾಂಭವಿ, ಹೆಂಗೇನು ಬಂತು ನಿಂಗೆ? ನನ್ನ ಇಷ್ಟ ಎಲ್ಲೈತೆ ಅಂತ ಗೊತ್ತಾಯ್ತು ನಿಂಗೆ. ಹೊಸಾದ್ ಮತ್ತೆ ನಂಗೆ ಇತ್ತಲ್ಲ ಹಳಿದ.
ಅದ ಎಷ್ಟು ವರ್ಷ?
ಮತ್ತೆ ಹೊಸ ತೊಗೊಂಬಂದ್ಲು ನೋಡಿ.
ಪಪ್ಪ ಏನಾಗಿಲ್ಲ ಅಂತ ಹೇಳಿ.
ಏನಾಗಿಲ್ಲ ಅಂತ?
ಟ್ಯಾಬ್ಲೆಟ್ ಅಷ್ಟು ಕೊಡ್ಲಾರಂತ ಹಂಗಂತಾನ.
ಹಾಂ, ನಿಮ್ಮಿಬ್ರಿಗೂ ಇಂಜೆಕ್ಷನ್. ನೀನು ಇಂಜೆಕ್ಷನ್ ಮಾಡ್ಕೊಂಡ್ ಬಂದ್ಯಾ ಅಪ್ಪು? ನೀನು ಏನು ಅಂತಿದ್ರು ಮತ್ತೆ? 9:30 ಆಗ್ಲಿಕ್ಕೆ ಬಂತು. ಇಲ್ಲಿ ಊಟ ಕೂತಾಳ ಶಾಂಭವಿ. ಅಪ್ಪು ಅಲ್ಲಿ ಊಟ ಮಾಡ್ತಾ ಇದ್ದಾರೆ. ಚಿನ್ನು ಎಲ್ಲ ಏನೋ ಕೆಲಸಗಳು ಮಾಡ್ಕೊತ ತಕ್ಕತ್ ಕೂತಿದ್ದಾರೆ. ನಂಗಂತೂ ಭಾಳ ಅಂದ್ರೆ ಭಾಳ ನಿದ್ದೆ ಬಂದೈತಿ ಈಗ, ಭಾಳ ಟಯರ್ಡ್ ಆಗೈತಿ. ಹುಷಾರು ಇಲ್ಲ, ನೆಗಡಿ ಮೂಗೆಲ್ಲ ಸೋರ್ತಾ ಇದೆ. ಅದಕ್ಕೆ ಸ್ವಲ್ಪ ಇವತ್ತೇನು ಜಾಸ್ತಿ ವಿಡಿಯೋ ಮಾಡಿಲ್ಲ. ಪಾಪುನೂ ಬಂದಿತ್ತಲ್ಲ, ಪಾಪುನೂ ಊರಿಗೆ ಹೋಗೈತಿ. ಅದು ಸಿರಿ ಎಲ್ಲ ಮನೆಯೊಳಗೆ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಅದಕ್ಕೆ ಒಂದು ಸ್ವಲ್ಪ ಬೇಗ ಸ್ವಲ್ಪ ತಿಂತಿದ್ದೆ ನಾನು ನೋಡಿ ಎಲ್ಲನೂ. ಮತ್ತು ಟ್ಯಾಬ್ಲೆಟ್ ತೊಗೊಂಬಂದಿದ್ದಾರೆ ನನಗೂ. ಸ್ವಲ್ಪ ಟ್ಯಾಬ್ಲೆಟ್ ತೊಗೊತೀನಿ ಅಂತ ಆರಾಮ್ ಸ್ವಲ್ಪ ಊಟ ಮಾಡ್ತೀನಿ ನಾನು. ಮತ್ತು ನಿಮ್ಮ ವಿಡಿಯೋ ನೋಡಿರಿ ಎಲ್ಲರೂ ಭಾಳ ಇಷ್ಟಪಟ್ಟು ವಿಡಿಯೋಗಳು ನೋಡ್ತಾ ಇದ್ದೀರಾ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟು ಮಾಡೋಕೆ ಮರೆಯೋಕೆ ಹೋಗ್ಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಮತ್ತು ಏನು ಹೇಳಿದ್ದೀನಿ ನಾನು, ಕ್ಷಣ ನಿಮ್ಮದ ಎಲ್ಲರೂ ಎಂಜಾಯ್ ಮಾಡಿರಿ.